ಭಾಳ ಚೆನ್ನಾಗಿದೆ ಹಾಡು ನನಗೆ ಅದು ಲೈನ್ ಭಾಳ ಇಷ್ಟ ಆಯ್ತು ಗುನು ಗುನುಗೋ ನನಗೆ ಈ ಥರ ಸಾಂಗ್ ಕೇಳಕ್ ಭಾಳ ಇಷ್ಟ ನಾನು ಆ್ಯಕ್ಟ್ ಮಾ ಈ ಥರ ಸಾಂಗ್ ಆ್ಯಕ್ಟ್ ಮಾಡಿದಾಗ ನೋಡೋರ್ ಇಷ್ಟ ಆಗಿರುತ್ತೆ ಬಟ್ ನನಗೆ ಇದೇ ಅದೇ ಮಾಡ್ತಾ ಇದ್ದೀನಿ ಅನಿಸ್ತಾ ಇರುತ್ತೆ ಬಟ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ವಿನಯ್ ಅವರು ಹೀರೋಯಿನ್ ಇಬ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರ ತುಂಬ ಚೆನ್ನಾಗಿ ಮಾಡಿದಿರಿ ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಹುಕ್ಲೇನ್ ಚೆನ್ನಾಗಿ ಕೊಟ್ಟಿದಿರಿ ಇದು ಸಿಂಪಲ್ ಸುನಿ ಸಿಂಪಲ್ ಸುನಿ ಅಂತ ಹೇಳಿದ್ರೆ ಆಕ್ಚುಲಿ ಅದು ಸಿಂಪಲ್ ಅಲ್ಲ ಕಾಂಪ್ಲಿಕೇಟೆಡ್ ಸುನಿ ಅವಳು ಕಾಂಪ್ಲಿಕೇಶನ್ ಇದೆ ಕಥೆ ಮಾಡೋ ವಿಚಾರದಲ್ಲಿ ಪರ್ಸ್ನಲ್ ಎಲ್ಲ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳ್ತಾರ ನೀವೇ ಸರ್ ಅದಿನ್ಮೇಲೆ ಕಾಂಪ್ಲಿಕೇಟೆಡ್ ಸುನಿ ಅಂತ ಕರಿಬೇಕು ನಾವು ಬಿಕಾಸ್ ಕಥೆ ಮಾಡೋ ರೀತಿ ಇರ್ಬೋದು ಅದನ್ನ ಪ್ರೆಸೆಂಟೇಶನ್ ಮಾಡೋ ರೀತಿ ಇರ್ಬೋದು ಬಟ್ ಸುನಿ ಹೇಳ್ಬೇಕು ಸಿಂಪಲ್ ಆಗಿ ಹೇಳ್ತಾರೆ ಅಷ್ಟೇ ನಾನು ಸುನಿ ಜೊತೆ ಒಂದು ದೊಡ್ಡ ಜರ್ನಿ ನಮ್ಮೂರ ಪಕ್ಕನೇ ಸುನಿಯವರ ಊರು ಸೊ ಒಂದು ದೊಡ್ಡ ಜರ್ನಿ ಇದೆ ಚಮಕ್ ಆದ್ಮೇಲಂತೂ ನಾವು ಸಿಟ್ಟನೇ ಇರ್ತಿದ್ವಿ ಯಾವ್ದಾದ್ರು ಲೈನ್ ಬಂದ್ರೆ ಸುನಿ ಶಿಫರ್ ಮಾಡೋನು ಮಾಡೋಣ ನನ್ನ ಜೊತೆ ಡಿಸ್ಕಸ್ ಮಾಡ್ತಿದ್ರು ಒಂದು ನಾಲ್ಕು ಲೈನ್ ಹೇಳ್ದಾಗ ನನ್ಗನ್ಸ್ದು ಸಿಂಪಲ್ ಸುನಿ ಅಲ್ಲ ಕಾಂಪ್ಲಿಕೇಟೆಡ್ ಸುನಿ ಒಂದೊಂದ್ಸಲಿ ಒಂದೊಂದು ಐಡಿಯಾ ತರ್ತಾರೆ ಸೊ ಅದೇ ತರ ಈ ಸಿನಿಮಾನು ಒಂದು ವಿಭಿನ್ನ ರೀತಿಯಲ್ಲಿ ಇರುತ್ತೆ ಅಂತ ನನ್ನ ಒಂದು ಭಾವನೆ ಬಿಕಾಸ್ ಡೈಲಾಗ್ ಸ್ಕಿಲ್ಸ್ ಇದೆಯಲ್ಲ ರೈಟಿಂಗ್ ಸ್ಕಿಲ್ ಅದಕ್ಕೆ ನನ್ನ ದೊಡ್ಡ ಫ್ಯಾನ್ ಯಾವ ನಿರ್ದೇಶಕನಿಗೆ ತನ್ನ ಭಾಷೆ ಮೇಲೆ ಹಿಡ್ತಾ ಇರುತ್ತೋ ತನ್ನ ಬರವಣಿಗೆ ಮೇಲೆ ಹಿಡ್ತಾ ಇರುತ್ತೋ ಆತರಿಗೆ ತುಂಬಾ ಚೆನ್ನಾಗಿ ಹೊಳಿಯುತ್ತೆ ಎಲ್ಲ ಸೊ ಆ ಥರದಲ್ಲಿ ನಮ್ಮ ಭಾಷೆ ಮೇಲೆ ಅಕ್ಷರದ ಮೇಲೆ ವ್ಯಾಕರಣದ ಮೇಲೆ ಒಂದು ಸ್ಪಷ್ಟತೆ ಇರುವಂತಹ ನಿರ್ದೇಶಕರಲ್ಲಿ ಒಬ್ಬರು ನಮ್ಮ ಕಾಂಪ್ಲಿಕೇಟೆಡ್ ಸೊ ಡೈಲಾಗ್ಸ್ ಫಸ್ಟ್ ಸಿನಿಮಾಲೆ ಒಂಥರ ಏನೋ ಒಂದು ಹೇಳಬೇಕು ಮಂದಿರವ್ರಿಗೆ ಅಂದ್ಬಿಟ್ಟು ರಕ್ಷಿತ್ ಅವ್ರ ಕೈಲಿ ಅದೇ ಏನ ಕೈ ತೋರಿಸ್ಬೇಡಿ ನೀವು ಹೇಳಿ ಫಸ್ಟ್ ಓಕೆ ಯಾರೋ ಒಬ್ಬ ನಾಟಿ ಡೈರೆಕ್ಟರ್ ಬಂದಿದ್ದಾನೆ ಅಂತ ಹೇಳೋಕೆ ಒಂದು ಟ್ರೈಲರ್ ಬಿಟ್ಟಿದ್ರು ಅದು ಆಗಿತ್ತು ವೈರಲ್ ವಿಷಯ ತುಂಬಾ ಇದೆ ಸುನಿ ಹತ್ರ ಅವಾಗ ಅವಾಗ ಬಿಡ್ತಾ ಇರಿ ಅಷ್ಟೇ ಸಿನಿಮಾ ಬಿಡಿ ಸುನಿ ಓಕೆ ಒಳ್ಳೇದಾಗ್ಲಿ ಇಡೀ ತಂಡ್ ವಿನಯವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನು ಅವಾಗ ಅವ್ರ ಮೀಟ್ ಮಾಡಿಲ್ಲ ಇವತ್ತು ಕೂತ್ಕೊಂಡು ಮಾತಾಡಿಲ್ಲ ಅವ್ರ ಜೊತೆ ನನ್ನ ಖುಷಿ ಏನು ಅಂದರೆ ಕರ್ನಾಟಕ ರತ್ನ ಪದ್ಮಭೂಷಣ ಅಣ್ಣವರು ಅವ್ರು ಒಂದು ದಿವಸ ನಾನು ಮೌರ್ಯ ಸಿನಿಮಾ ಹಂಡ್ರೆಡ್ ಡೇಸ್ ಫಂಕ್ಷನ್ ಇತ್ತು ಆ ಸಿನಿಮಾಗೆ ನಾನು ಆ್ಯಂಕರಿಂಗ್ ಏಟ್ರಿಯಾ ಹೋಟೆಲಲ್ಲಿ ನಾವು ಟೆಲಿವಿಷನಲ್ಲಿದ್ದೆ ಸೊ ಆ್ಯಂಕರಿಂಗ್ ಮಾಡ್ತೇವೆ ಬ್ಯಾಂಕ್ರೂಟ್ ಹಾಲ್ ಬ್ಯಾಂಕ್ರೂಟ್ ಹಾಲು ಚಿಕ್ಕದೇ ಇತ್ತು ಏಟ್ರಿಯಾ ನಿಮಗೆ ಇವತ್ತು ಇದ್ವಿ ಸೊ ಅಣ್ಣವರು ಬಂದು ಕೂತ್ಕೊಂಡಿದ್ದ ತಕ್ಷಣ ಕಾರ್ಯಕ್ರಮದ ಮಧ್ಯದಲ್ಲಿ ಬಂದರು ಅಣ್ಣವರು ನಾನು ಅವರ ಸಿನಿಮಾವನ್ನು ನೋಡಿ ಚಿಕ್ಕವರಿಂದ ಬೆಳೆದವರು ಬಂದು ಕೂತ್ಕೊಂಡು ಓ ಸ್ಟೇಜ್ ಇದೇ ಓ ಗಣೇಶ ಅಂದ್ರು ಮಯೂರ ಗೊಬ್ರೋಹನ ಗವಿರತ್ನ ಕಾಳಿದಾಸ ನನ್ನ ಹೆಸರು ಹೇಳ್ಬೇಕ ನನ್ನ ಮೈಲಾ ಜುಮ್ಮತ್ತು ಸೊ ಇಳದ್ಬಿಟ್ಟು ಹೋದೆ ಇಳತ್ಬಿಟ್ಟು ಹೋದ್ಮೇಲೆ ಚಿತ್ರ ಜೊತೆ ಅವತ್ತು ಒಂದು ಏ ಗಣೇಶ ಅಣ್ಣವ್ರು ಕರೀತಾ ಇದಾರೆ ಅಂತ ನಾನು ನನ್ ಕರೀತವ್ರ ಅಣ್ಣ ನಿನ್ನ ಕರೀತವ್ರೆ ನನ್ ನಬಕಲ್ ಹೋದೆ ಈಗಲೂ ಅಣ್ಣವ್ರದ್ದು ಅಣ್ಣವ್ರ ಜೊತೆ ನಾನು ಕೆಳಗೆ ಕೂತ್ಕೊಂಡಿದಿನ ಫೋಟೋ ಅದೇ ಕಾರ್ಯಕ್ರಮ ಅದು ಮಯೂರ ಹಂಡ್ರೆಡ್ ಡೇಸ್ ಪ್ರೋಗ್ರಾಮ್ ಸೊ ಒಂದಷ್ಟು ಮಾತುಕತೆ ನನಗೆ ನನಗನ್ಸೋದು ಅವರು ಒಮ್ಮೆ ಗಣೇಶ ಅಂದಿದ್ದನ್ನ ನಾನು ಇವತ್ತಿನ ತನಕ ನೆನಪಿಸ್ಕೊತಾ ಇದ್ದೀನಿ ಇವತ್ತು ನೆನಪಿಸ್ಕೊಂಡು ನಂಗೆ ರೋಮಾಂಚನ ಮಾಡಿ ಅಂಥದ್ರಲ್ಲಿ ಅಂತ ಒಬ್ಬ ಮೇರು ನಟನ ಮೊಮ್ಮಗ ಎಷ್ಟು ಅದೃಷ್ಟ ಆಗಿದೆ ಅವರ ತೊಡೆ ಮೇಲೆ ಬೆಳೆದಿದ್ದಾರೆ ಅವ್ರ ಜೊತೆ ಹತ್ತಿರದಿಂದ ನೋಡಿರೋ ನೋಡೋ ಅದೃಷ್ಟ ಅವ್ರ ಮಾತುಗಳು ಕೇಳಿದ ಅದೃಷ್ಟ ಹ್ಯಾಟ್ರಿಕ್ ಹೀರೋ ಶಿವಣ್ಣನಂತಹ ದೊಡ್ಡಪ್ಪ ಪವರ್ ಸ್ಟಾರ್ ಪುನೀತ್ ಅಂತ ಇದ್ರೂ ಕೂಡ ವಿನಯ್ ಒಂದು ಆಕ್ಚುಲಿ ಸಿಂಪಲ್ ಅನ್ನೋ ಪದ ಸುನಿಗಿಂತ ವಿನಯ್ಗೆ ಆರಾಮಾಗಿರ್ತಾರೆ ಯಾವುದೂ ತಲೆಯಲ್ಲಿ ಈಗ ಮಂಗ್ ಓಡಾಡಲ್ಲ ಭಾರವಾಗಿ ಸೊ ಒಳ್ಳೇದಾಗಲಿ ವಿನಯವರೇ ನಿಮಗೆ ದೊಡ್ಡ ಈ ಸಿನಿಮಾ ದೊಡ್ಡ ದೊಡ್ಡ ಯಶಸ್ಸನ್ನ ಕೊಡ್ಲಿ ಈಗ ರೆಕಾರ್ಡ್ಸ್ ರೆಕಾರ್ಡ್ಸ್ ಅಂತ ಏನು ಹೇಳ್ತೀವಿ ಆ ರೆಕಾರ್ಡ್ಸ್ ಮೀರಿ ಈ ಸಿನಿಮಾ ಆಗಲಿ ಅದು ಒಳ್ಳೇದಾದ್ರೆ ನಮ್ಗ ಓಕೆ ಈ ಸಿನಿಮಾವನ್ನ ದಯವಿಟ್ಟು ನೋಡಿ ಎಲ್ಲರೂ ಫೆಬ್ರವರಿ ರಿಲೀಸ್ ಆಗ್ತಾ ಇದೆ ನಾನು ಅವಾಗಲೇ ಹೇಳಿದೆ ಸುನಿ ಅಂದ್ರೆ ನನಗೆ ಸ್ವಲ್ಪ ಪ್ರೀತಿನೂ ಇದೆ ಪ್ಲಸ್ ಆತನ ಬರವಣಿಗೆಯ ಅಭಿಮಾನಿ ಅಂತ ಸುನಿ ನಿಮ್ಮ ಬೆನ್ನಲ್ಲೂ ಯಾಕೆ ನಗ್ತಾ ಇದೆಯಾ ನನ್ನ ಪ್ರಶ್ನೆ ನಿಮ್ಮ ಫಸ್ಟ್ ಇಷ್ಟು ಕ್ಯಾಮ್ರಾ ಇರ್ತಿರ್ಲಿಲ್ಲ ಈಗ ಹೀರೋ ಏನೋ ಒಬ್ಬ ಡೈರೆಕ್ಟ್ರಿಗೆ ನಿನ್ನ ಅಂತ ಏನ್ಬಿಡ್ತಾರೆ ಅನ್ಕೊಟ್ಟು ನಿಮ್ಮ ಓಕೆ ಒಳ್ಳೆ ಸಿನಿಮಾ ಬರ್ಲಿ ನಮ್ದು ಒಂದು ಅನೌನ್ಸ್ ಮಾಡಿದ್ದೀವಿ ಯಾರೋ ಪ್ರೊಡ್ಯೂಸರ್ ಬಂದ್ರು ಹೋಗ್ಬಿಟ್ರು ಯಾರ ಇಲ್ಲಿದ್ದಾರೆ ಇಲ್ಲಿದ್ದಾರೆ ಆಯ್ತು